ವಾಣಿಜ್ಯ ಮಳಿಗೆಗಳ ಈ ಹರಾಜು ಬೇಡ, ಅಂಗಡಿ ಮಾಲೀಕರ ಗೋಳು ಕೇಳುವವರ್ಯಾರು?
ಎಲ್ಲರೂ ಸಾಲ ಮಾಡ್ಕೊಂಡಿರೋರೆ ಇಲ್ಲೆಲ್ರೂ ಸಾಲ ಮಾಡಿನೇ ಐಟಮ್ ಎಲ್ಲ ತಂದು ಹಾಕಿರೋದು ನಾವು.
ವ್ಯಾಪಾರ ಇಲ್ದಲೆ ಒದ್ದಾಡ್ತಾ ಇದ್ದೀವಿ.
ಸಣ್ಣ ಪುಟ್ಟ ರಿಪೇರಿ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ತಾ ಇದೀವಿ.
ನಾವೆಲ್ಲವ ಫುಟ್ಪಾತಿಗೆ ಬರಬೇಕಾಗುತ್ತೆ, ಇದನ್ನೇ ನಂಬ್ಕೊಂಡಿರೋದು ನಾವು.
ಮುಕ್ಕಾಲು ವಾಸಿ ಜನ ಬಡವರು ಇರೋದು. ಅವತ್ತು ದುಡಿಮೆ ಮಾಡಿ ಅವತ್ತು ತಿನ್ನೋಂಥ ಜನಗಳೇ ಇರೋದು.
ತಿನ್ನಂತ ಜನ
ಯಾರ ಕೈಗೂ ಕೈ ಕೆಳಗಿಲ್ಲ ನಾವು. ನಮ್ಗೆ ಇದರಲ್ಲೇ ಜೀವನ. ಗಂಡ ಹೆಂಡತಿ ಇವತ್ತು ಬೆಳಗ್ಗೆ ಬರ್ತೀವಿ, ಸಂಜೆವರೆಗೂ ದುಡಿತೀವಿ. ಈಗ ಆಗ್ತಾ ಇರೋ ದುಡಿಮೆಲಿ ನಾವೇನು ಮಾಡೋಕ್ಕಾಗ್ತಾ ಇಲ್ಲ. ನಾವು ಇದರಿಂದನೇ ಅನ್ನ ತಿನ್ನಬೇಕು ನಾವು. ಏನೋ ನೋಡಿ ಸರ್, ನಮ್ಗೆ ಇದೊಂದು ಅಂಗಡಿ ಉಳಿಸ್ಕೊಡಿ. ಹರಾಜು ಗಿರಾಜು ಅವೆಲ್ಲ ನಮ್ಗೆ ಗೊತ್ತಿಲ್ಲ ನಮಗೆ. ಏನೋ ಬೇಡಿಕೆ ಕೇಳ್ಕೊತಾ ಇದ್ದೀವಿ, ಮಾಡಿಕೊಡಿ ನಮಗೆ. ನಮ್ಮ ನಮ್ಮ ಅಂಗಡಿ ನಮಗೆ ಉಳಿಸ್ಕೊಡಿ ಅಷ್ಟೇ ನಾವು ಕೇಳ್ಕೊಳ್ಳೋದು ಸರ್.
ಇದು ನಗರಸಭೆಯಿಂದ ಹರಾಜು ಬಂದಿದೆ. ನಮಗೆ ಬಂದಿರೋದ್ರಿಂದ ಅದು ತುಂಬ ತೊಂದರೆ ಆಗಿದೆ. ಇಲ್ಲಿ ನಾವು ಸುಮಾರು ಈ ಮಾರ್ಕೆಟಲ್ಲೇ ಒಂದು ಇಪ್ಪತ್ತು ವರ್ಷದಿಂದ ಇದು ಮಾಡ್ಕೊಂಡು ಬಂದ್ವಿ. ಕೊರೋನಾ ಟೈಮಲ್ಲಿ ನಾವು ಏನು ಎಂಥ ಪರಿಸ್ಥಿತಿ ಬಂದ್ರೂ ನಾವು ಬಾಡಿಗೆ ಕಟ್ಟಿದ್ವಿ.
ಮೂವತ್ತೈದು ವರ್ಷದಿಂದ ಇಲ್ಲೇ ಇದೀವಿ, ಇದೇ ಅಂಗಡೀಲಿ. ಈಗ ಖಾಲಿ ಮಾಡಿ ಅಂತ ಇದ್ದಾರೆ. ಹೇಗಿರೋದು ನೋಡಿ, ಅಂಗಡಿ ಎಲ್ಲ ಬಿದ್ದೋಗ್ತಾ ಇದೆ. ಆದರೂ ಹೆಂಗೋ ಜೀವನ ಮಾಡ್ಕೊಂಡಿದ್ದೀವಿ ನಾವು. ಏಕಾಏಕಿ ಹಿಂಗಂದ್ರೆ ಎಲ್ಲಿಗೆ ಹೋಗೋದು? ನೀವೇ ನೋಡಿ, ಒಂದು ಸ್ವಲ್ಪ ನಮಗೆ ಇದು ಮಾಡಬೇಕು ಅಂತ ಕೇಳ್ಕೊತೀವಿ.
ಇದು ಬಿಟ್ಟರೆ ನಮಗೆ ಬೇರೆ ಇನ್ಯಾವುದು ಬರಲ್ಲ. ಎಲ್ಲ ಮಕ್ಕಳು ಮರಿ ಎಲ್ಲ ಹೊರಗಡೆ ಇದ್ದಾರೆ. ನಾವಿರೋದೇ ಇಬ್ಬರು, ಗಂಡ ಹೆಂಡತಿ ಇಬ್ಬರು. ಏನೋ ಇರೋದೊಂದು ಅಂಗಡಿಗೋಸ್ಕರ ಈಗ ಒದ್ದಾಡ್ತಾ ಇದ್ದೀವಿ. ಅಷ್ಟು ಬಿಟ್ಬಿಟ್ರೆ ಆನ್ಲೈನು ಪಾನ್ಲೈನು ಅಂದರೆ ನಮಗೆ ಗೊತ್ತಿಲ್ಲ ಏನು, ಅದ್ರ ದಂಧನೇ ನಮಗೆ ಗೊತ್ತಿಲ್ಲ. ಆದರೂ ನೀವು ದಯಮಾಡಿ ನಮ್ಗೆ ಇದೊಂದು ಅಂಗಡಿಯ ಎಲ್ಲರಿಗೂ ಉಳಿಸ್ಕೊಡಿ ಅಷ್ಟೇ.
ನಮಸ್ಕಾರ. ಈ ಮುನ್ಸಿಪಾಲ್ಟಿ ಮಳಿಗೆಲ್ಲ ಹರಾಜು ಮಾಡ್ತಾ ಇದ್ದಾರೆ. ಇಲ್ಲಿ ಮುನ್ನೂರ ಐನೂರು ದುಡಿಯೋದು ಕಷ್ಟ ಆಗಿದೆ. ಬಿಲ್ಡಿಂಗ್ ಎಲ್ಲ ಸೋರ್ತಾ ಇದೆ, ತುಂಬ ಕಷ್ಟ ಆಗ್ತಾ ಇದೆ. ದಯವಿಟ್ಟು ಹರಾಜನ್ನು ನಿಲ್ಲಿಸಿ.
ನಾವು ಬ್ಯಾಗ್ ಅಂಗಡಿ ಮಾಡ್ಕೊಂಡಿರೋದು ಇಲ್ಲಿ ಹೊಲ್ಕೊಂಡು. ಆದರೆ ನನಗಿಲ್ಲಿ ಹರಾಜು ಏನು ಎಂತು ನಮಗೆ ಇದೆಲ್ಲ ನಮಗೊಂದು ಗೊತ್ತಿಲ್ಲ. ಆದರೆ ನಾವು ಬಡಸ್ತನದಲ್ಲಿ ಮಕ್ಕಳು ಓದಿಸ್ಕೊಂಡು ಮಾಡ್ಕೊಂಡು ಕೂಲಿನಲ್ಲೇ ಮಾಡ್ಕೊಂಡಂಗೆ ಇದೊಂದು ಜೀವನ ಸಾಗಿಸ್ಕೊಂಡು ಹೋಗ್ತಾ ಇದೀವಿ. ಇದನ್ನ ನೀವು ಹರಾಜು ಮಾಡಿ ಮುಂದೆ ನಮಗೆ ಇದು ಮಾಡ್ಕೊಡ್ತೀವಿ ಅಂದರೆ, ನಾವು ಬೇರೆಯವ್ರು ಬಂದು ಇಲ್ಲಿ ತಗೊಂಡು ನಮಗೆ ಬಾಡಿಗೆ ಒಂದು ಡಬಲ್ ಮಾಡಿದರೆ, ನಾವು ದುಡಿಯೋದು ಮೂರು ಕಾಸಲ್ಲಿ ಆರು ಕಾಸು ಅವ್ರಿಗೆ ಎಲ್ಲಿ ಕಟ್ಟಿ ನಾವೇನು ಜೀವನ ಹೊಟ್ಟೆ ಹೊರೆಯೋಣ? ಇದ್ರ ಮುಂದಕ್ಕೆ ನೀವು ಇನ್ನೇನು ಹೇಳ್ತೀರಾ? ಎಲ್ಲ ಬಿದ್ದೋಗ್ತಾ ಇದಾವೆ ಬಿಲ್ಡಿಂಗ್ಗಳು, ಎಷ್ಟೋ ಜನದೆಲ್ಲ ಬಿದ್ದೋಗ್ತಾ ಇದೆ. ಅಂಥದ್ರೊಳಗೆ ಮಳೆ ಬಂದರೆ ಸೋರುತ್ತೆ ಮಾಡುತ್ತೆ. ಅದನ್ನೇ ಹರಾಜು ಮಾಡಿ ಮತ್ತೆ ಒಂದಕ್ಕೆ ಡಬಲ್ ಬಾಡಿಗೆ ಕಟ್ಟೋದು ಅಂದರೆ ಎಲ್ಲಿಗೆ ಹೋಗಿ ಕಟ್ಟೋದು? ಯಾವ ಥರ ನಾವು ಜೀವನ ಮಾಡೋಣ? ಬಡಸ್ತನದಲ್ಲಿ ಇಟ್ಕೊಂಡು ಇರೋಕ್ಕೊಂದು ನೆಲೆ ಇಲ್ಲ. ಮನೆ ಬಾಡಿಗೆ ಕಟ್ಕೊಳೋದು, ಇದಕ್ಕೆ ಕಟ್ಟೋದು, ಎಲ್ಲ ಕಡೆನೂ ಕಟ್ಕೊಂಡು ಏನು ಜೀವನ ಮಾಡೋದು ನಾವು?
ಹೌದಾ? ಇದಕ್ಕೆ ಯಾವ ಥರ ದಾರಿ ನೀವು ಮಾಡಿ ನಮಗೆ ಅನುದಾನದಲ್ಲಿ ಮಾಡಿ ನಮಗೆ ಮಾಡಿಸ್ಕೊಡ್ತೀರಾ ಅದನ್ನು ಮಾಡಿಕೊಡಿ. ನೋಡಿ, ನಾವು ಲೋನ್ ತಗೊಂಡು ಲೋನ್ ಇದು ಮಾಡ್ಕೊಂಡು ಎಲ್ಲ ಥರನೂ ಮಾಡಿದ್ದೀನಿ. ಪಿ ಎಮ್ ಎಫ್ ಜಿಯಲ್ಲಿ ಮ ಲೋನ್ ತೊಗೊಂಡಿದ್ದೀನಿ, ಅದನ್ನು ಸಹಿತ ನಾನು ಕಟ್ಕೊಂಡು ಅದು ಎಲ್ಲ ಇದು ಮಾಡ್ಕೊಂಡಿದ್ದೀನಿ. ಯಾವ ಕಡೆ ಕಟ್ಟೋದು, ಯಾವ ಕಡೆ ಬಿಟ್ಟೋದು? ಇನ್ನು ಬೇರೆಯವ್ರು ಬಂದರೆ ನನಗೆ ಒಂದಕ್ಕೆ ಡಬಲ್ ಬಾಡಿಗೆ ಅಂದರೆ ನಾವು ಎಲ್ಲಿಂದ ಮಾಡ್ಕೊಡೋದು? ಏನೋ ಇದೊಂದು ಅಂಗಡಿ ನನಗೆ ನಮ್ಮ ಇದಕ್ಕೆ ಮಾಡಿಕೊಟ್ರೆ ಏನೋ ಮುನ್ಸಿಪಾಲ್ಟಿ ಬಾಡಿಗೆ ಕಟ್ಕೊಂಡು ನಾವು ಹೋಗ್ತೀವಿ. ಇರೋದನ್ನು ನಮ್ಮದು ಅನುದಾನದಲ್ಲಿ ಮಾಡಿಕೊಡಿ ಸರ್, ಇಷ್ಟೊಂದು ನಾವು ಕೇಳ್ತೀವಿ ಅಷ್ಟೇ.
ಮನವಿ ಸಲ್ಲಿಕೆ.
ರಾಜೀವ್, ಕಟ್ಟಿನಕೆರೆ ಮಾರ್ಕೆಟ್ ಅಂದ್ರೆ ನಗರಸಭೆ ಮಳಿಗೆ ವರ್ತಕರ ಸಂಘ ಮಾಡಿದೆ, ಅದರ ಉಪಾಧ್ಯಕ್ಷರು. ಈಗ ನಾವು ಎಂ ಪಿ ಅವರಿಗೆ ಮನವಿ ಕೊಟ್ಟಿದ್ದೇವೆ. ಏನಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ನಗರಸಭೆ ಮಳಿಗೆಗಳ ಹರಾಜು ಪ್ರಕ್ರಿಯೆ ಇದೆ ಅಂತೇಳಿ ಮ ಇದಿದೆ. ಹಾಗಾಗಿ ನಾವು ದಯವಿಟ್ಟು ಹರಾಜು ಪ್ರಕ್ರಿಯೆಯನ್ನ ನಿಲ್ಲಿಸಿ ಅಂತೇಳಿ ಎಂ ಪಿ ಅವರಿಗೆ ಮನವಿ ಕೊಟ್ಟಿದ್ದೇವೆ. ಏನಂತ ಹೇಳಿದ್ರೆ, ನಾವು ಕಟ್ಟಿನಕೆರೆ ಮಾರ್ಕೆಟಲ್ಲಿ ಸುಮಾರು ನಲವತ್ತೈದು ವರ್ಷದಿಂದ ಅಂಗಡಿ ಮಳಿಗೆ ಇಟ್ಕೊಂಡಿದ್ದೀವಿ. ಈಗ ಪ್ರಸ್ತುತ ಅಂಗಡಿ ಮಳಿಗೆಗಳು ಸ್ವಲ್ಪ ಸ್ಥಿತಿಗಳು ಅದು ಶೀತಲವಾಗಿದೆ.
ಶೀತಲವಾಗಿದೆ.
ಹಾಗಾಗಿ ದಯವಿಟ್ಟು ಹರಾಜು ಮಾಡದೆ ನಾವುಗಳು ಏನಿದ್ದೀವಿ, ನಮ್ಮ ನಮ್ಮ ವರ್ತಕರಿಂದ ಏನಂದ್ರೆ ನಾನೂರ ಎಂಬತ್ತೇಳು ಮಳಿಗೆಯಲ್ಲಿ ಸುಮಾರು ಎರಡ್ ಸಾವಿರ ಕುಟುಂಬಗಳು ಜೀವಿಸ್ತಾ ಇದ್ದೀವಿ. ಹಾಗಾಗಿ ನಮ್ಗಳಿಗೆ ಅನುಕೂಲ ಮಾಡಿಕೊಡಿ, ಏನಿದೆ ಬಾಡಿಗೆ ನಾವು ಅದಕ್ಕೆ ಹೆಚ್ಚಿಸಿ ನಮ್ಗೆ ಮಾಡಿಕೊಡಿ ಅಂತೇಳಿ ಒಂದು ಮನವಿ ಕೊಟ್ಟಿದ್ದೇವೆ. ಹಾಗೆ ನಗರದ ನಮ್ಮ ಮಹಾಪೌರರಿಗೂ ಮನವಿ ಕೊಟ್ಟಿದ್ದೇವೆ, ಹಾಗೆ ಶಾಸಕರಿಗೂ ಮನವಿ ಕೊಟ್ಟಿದ್ದೇವೆ, ಹಾಗೆ ಕಮಿಷನರ್ಗೆ, ಆಯುಕ್ತರಿಗೂ ಮನವಿ ಕೊಟ್ಟಿದ್ದೇವೆ. ಏನಂದ್ರೆ ದಯವಿಟ್ಟು ಈಗ ನಡೀತಿರೋಂಥ ಹರಾಜು ಪ್ರಕ್ರಿಯೆನ ಮುಂದೂಡಿ ಅಂತ ಕೇಳಿದ್ದೇವೆ. ಯಾಕೆಂತ ಕೇಳಿದ್ರೆ ನಾನೂರ ಎಂಬತ್ತೇಳು ಮಳಿಗೆಯಲ್ಲಿ ನೂರ ಮೂವತ್ತು ಅಂಗಡಿ ಮಳಿಗೆನ ಇವಾಗ ಹರಾಜಿಗೆ ಇಟ್ಟಿದ್ದಾರೆ. ಆ ನೂರ ಮೂವತ್ತು ಅಂಗಡಿ ಮಳಿಗೆಗೆ ಕೆಲವು ಕಾಣದ ಕೈಗಳು ಒಂದ್ ಸ್ವಲ್ಪ ಏನಂದ್ರೆ ಅದಕ್ಕೆ ಬೇಕಂತಲೇ ಒತ್ತಡ ತಂದು ಒಂದಿಷ್ಟು ಅಪ್ಲಿಕೇಶನ್ಗಳು ಅಂದ್ರೆ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಅದು ಸುಮ್ಮನೆ ಎದ್ ಎದ್ವಾ ತದ್ವಾಕ್ ಹೋಗ್ತಾರೆ. ಉದಾಹರಣೆಗೆ ನಿಮ್ಗೆ ಆ ಕಸ್ತೂರಿಬಾರ್ ರೋಡಲ್ಲಿರೋ ಅಂಗಡಿ ಮಳಿಗೆಗಳಿರ್ಬೋದು, ಹರಾಜಾಗಿ ಒಂದು ವರ್ಷ ಆಗಿದೆ, ಆದ್ರೂ ಅದ್ರೊಳಗೆ ಯಾರು ಬಂದಿಲ್ಲ. ಹಾಗೆ ಇದನ್ನು ಅದೇ ತರ ಆಗೋದ್ ಬೇಡ. ನಾವಿರೋಂಥ ಮೂಲ ಮೂಲ ಅಂಗಡಿ ಮಾಲೀಕರಿಗೆ ದಯವಿಟ್ಟು ಅದೇನ್ ಸರ್ಕಾರದವ್ರು ಹೆಚ್ಚಿಗೆ ಬಾಡಿಗೆ ಏನ್ ನಿರ್ಧಾರ ಮಾಡ್ತೀರಾ ಆ ಬಾಡಿಗೆ ಕೊಡಕ್ ನಾವು ರೆಡಿ ಇದ್ದೀವಿ. ಹಾಗಾಗಿ ನಮ್ಗಳಿಗೆ ಅನುಕೂಲ ಮಾಡಿಕೊಟ್ಟು ನಮ್ಗೆ ಮುಂದೆ ಅನುಕೂಲ ಮಾಡ್ಕೊಡಕ್ಕೆ, ಯಾಕಂದ್ರೆ ಈಗಿರೋ ಅಂಗಡಿಯವರಿಗೆ ಕಷ್ಟದಲ್ಲಿದ್ದೀವಿ, ಈಗ ಅರ್ಧಕ್ಕೆ ಬಿಟ್ಟು ಹೋದ್ರೆ ನಮ್ ಜೀವನನೂ ಕಷ್ಟ, ಮಕ್ಕಳು ವಿದ್ಯಾಭ್ಯಾಸ ಇರ್ಬೋದು, ಆ ವಯಸ್ಸಾದ ತಂದೆ ತಾಯಿಗಳನ್ನ ನೋಡ್ಕೊಳ್ಳೋದಿರ್ಬೋದು, ಆ ಥರದ್ದೆಲ್ಲ ಸ್ಕೂಲಿನ ಹೊಣೆ ಎಲ್ಲ ನಮ್ಮ ಕೆಲವು ಕೆಲವರು ಅರವತ್ತು ವರ್ಷ ಮೇಲ್ಪಟ್ಟವ್ರು ಇದ್ದಾರೆ, ಮತ್ತೆ ಕೆಲವರು ಅನಕ್ಷರಸ್ಥರು ಇದ್ದಾರೆ. ಅದರಲ್ಲಿ ಅವರಿಗೆ ಈ ಪ್ರೊಕ್ಯೂರ್ಮೆಂಟು ಅಥವಾ ಹರಾಜು ಆ ಥರದ್ದೆಲ್ಲ ಅವ್ರಿಗೆ ಗೊತ್ತಿಲ್ಲ. ಅವರಿಗೆಲ್ಲ ನಾವು ಅದು ವಿಷಯ ತಿಳ್ಸಕ್ಕೆ ಅವ್ರಿಗೆ ಕಷ್ಟ ಇದೆ. ಕೆಲವರಿಗೆ ಇವತ್ತು ಹಬ್ಬದ ವ್ಯಾಪಾರ ಬಿಟ್ಟು ಬರೋಕ್ಕೂ ಆಗಿಲ್ಲ, ಒಬ್ಬೊಬ್ಬರೇ ಇದ್ದಾರೆ. ಅಂಥದ್ರಲ್ಲೂ ಒಂದಿಷ್ಟು ಜನ ಬಂದಿದ್ದೇವೆ. ದಯವಿಟ್ಟು ಎಂ ಪಿ ಅವರಾಗ್ಲಿ, ಶಾಸಕರಾಗ್ಲಿ, ಪೌರಾಡಳಿತ ಮಹಾಪೌರರಾಗ್ಲಿ, ಹಾಗೆ ನಗರಸಭೆ ಎಲ್ಲ ಸ- ಮಹಾನಗರ ಪಾಲಿಕೆ ಸದಸ್ಯರುಗಳಾಗ್ಲಿ, ಆ ಸ- ಎಲ್ಲರೂ ಸೇರಿ ದಯವಿಟ್ಟು ಒಂದು ಅನುಕೂಲ ಮಾಡಿಕೊಡಿ ಅಂತ ಹೇಳಿ ಕೇಳ್ತಾರೆ. ಇದೇ ತರ ನಮ್ಮ ಮಾಜಿ ಶಾಸಕರಾದ ಪ್ರೀತಮ್ ಗೌಡ್ರಿಗೂ ಮನವಿ ಕೊಟ್ವಿ. ಅವರು ಹೇಳಿದ್ದಾರೆ ಎಲ್ಲರೂ ಸೇರಿ ಒಟ್ಟಿಗೆ ನಿಂತು ಏನಾದ್ರು ಒಂದು ಮಾಡ್ಕೊಡ್ತೀವಿ ಅಂತ. ದಯವಿಟ್ಟು ಇದನ್ನ ಈ ತರ ಒಂದು ಮನವಿ ಮಾಡ್ತಾ ಇದ್ದಾರೆ.
ಸ್ಥಳೀಯ ಹಾಗೂ ನಿಖರ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ Bheema Vijaya digital YouTube channel ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಕ್ಷಣ ಕ್ಷಣದ ಅಪ್ಡೇಟ್ಗಳನ್ನು ಪಡೆದುಕೊಳ್ಳಿ.